ಆತ್ಮೀಯ ರೈತ ಬಾಂಧವರೇ, Krushi Mitra Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿಂದು Krushi Mitra Karnataka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವಿ ಎಸ್ ಟಿ ಶೋರೂಮಿಗೆ ಬಂದಿದ್ವಿ. ಹೊಸ ಟಿಲ್ಲರ್ನ ಪರ್ಚೇಸ್ ಮಾಡ್ತಾ ಇದ್ವಿ. ಸೊ ಇದನ್ನು ಹೇಗೆ ಮೇಂಟೈನ್ ಮಾಡಬೇಕು, ಹೊಸ ತೊಗೊಂಡಾಗ ಹಾಗೆ ಇಟ್ಕೊಂಡ್ರಾಗಲ್ಲ, ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಇಲ್ಲಾಂದರೆ engine ಆಯಿಲ್ ಇರ್ಬೋದು ಅಥವಾ ಇದ್ರದ್ದು ಏನು ಸಿಸ್ಟಮ್ ಇದೆ ಅದನ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಇಲ್ಲಾಂದರೆ ಅದು ನಿಮಗೆ ಕೈ ಕೊಡುತ್ತೆ ಮಧ್ಯದಲ್ಲಿ. ಹಾಗಾಗಿ ಅದ್ರ ಬಗ್ಗೆ ನಮ್ಮ ಏನು ಟೆಕ್ನಿಷಿಯನ್ ಇದ್ದಾರೆ ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ ನಮ್ಗೆ, ಹೇಗೆ ಅದನ್ನ ಮೇಂಟೈನ್ ಮಾಡಬೇಕು ಹೊಸ ತೊಗೊಂಡಾಗ ಅಂತ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ನಿಮ್ಮ ಹೆಸರು ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಈಶ್ವರಪ್ಪ ಅಂತೇಳಿ, ಇವ್ರ ಹೆಸರು ರಾಜೇಂದ್ರ ಅಂತೇಳಿ.
ನನ್ನ ಹೆಸರು
ನಿಮ್ಮ ಹೆಸರು ರಾಜೇಂದ್ರ.
ರಾಜೇಂದ್ರ ಅಂತೇಳಿ.
ಹೇಳಿ ಸರ್, ಇದನ್ನು ಹೇಗೆ ಮೇಂಟೈನ್ ಮಾಡಬೇಕು?
ಸರ್ ನೋಡಿ ಸರ್, ಫಸ್ಟು ಡೀಸೆಲ್ ಇಷ್ಟು ಈ ಲೆವೆಲ್ ಇರಲೇಬೇಕು, ಮಿನಿಮಮ್ಮು ಇರಲೇಬೇಕು, ಆಯಿತಾ?
ಹ್ಞೂ ಡೀಸೆಲ್ ಇಷ್ಟು ಇರಬೇಕಾ? ಓಕೆ ಓಕೆ,
ನೋಡಿ ಸರ್, ಇದು ಆಯಿಲ್ ಗೇಜು,
ಆಯಿತು. ಎಷ್ಟು ಆಯಿಲ್ ಹಿಡಿತದೆ ಅದಕ್ಕೊಂದು ಸರಿ ಫಸ್ಟಾಗಿ ತೊಗೊಂಡು?
ಇದು ಮೂರು ಲೀಟ್ರ್ ಹಿಡಿಯುತ್ತೆ.
ಓಕೆ,
ನೋಡಿ ಸರ್, ಇಷ್ಟು ಈ ಗೇಜಿಗೆ ಇರ್ಬೇಕು, ಮೇಲ್ಗಡೆ ಗೇಜಿಗೆ ಇಲ್ಲಿಗೆ ಇರಬೇಕು, ಆಯಿತಾ?
ಇಲ್ಲಿಗೆ ಹಾಂ ಯಾವಾಗಲಾದರೂ
ಹಾಂ, ಬೆಳಗ್ಗೆ ಮುಂಚೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ನೋಡಬೇಕು.
ಎವ್ರಿ ಡೇ ಅದನ್ನು ಚೆಕ್ ಮಾಡಬೇಕು.
ಹಾಂ, ಡೈಲಿ.
ಓಕೆ, ಎಷ್ಟು ಗಂಟೆಗೆ ಚೇಂಜ್ ಮಾಡ್ಬೇಕು ಸರ್ ಅದು engine ಆಯಿಲು?
ಇದು ಫಸ್ಟ್ ಫಸ್ಟ್ ಸರ್ವೀಸು ಐವತ್ತು
ಐವತ್ತು ಲೀಟ್ರು ಡೀಸೆಲ್ ಖಾಲಿ ಆದಮೇಲೆ ಚೇಂಜ್ ಮಾಡಬೇಕು.
ಅದಕ್ಕಾಗಿ ನಾನು ಚೇಂಜ್ ಮಾಡಬೇಕು. ಆಮೇಲೆ ಇದು ಚೌಕ್, ಇದು ಡೀಸೆಲ್ ಚೌಕು.
ಹ್ಞೂ
ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂದರೆ ಈ ಥರ ಮಾಡಿದರೆ ಗಾಡಿ ಸ್ಟಾರ್ಟ್ ಆಗುತ್ತೆ, ಎಳ್ಕೊಬೇಕು, ಆಯಿತಾ?
ಎಳ್ಕೋಬೇಕು ಒಂದು ಸರಿ. ಹಾಂ ಹಾಂ ಓಕೆ.
ಸ್ಟಾರ್ಟ್ ಆದಮೇಲೆ ಬಿಟ್ಟಿದ್ದ ತಕ್ಷಣ ಬ್ಲ್ಯಾಕ್ ಸ್ಮೋಕ್ ಬರುತ್ತೆ ಅದು, ಆಮೇಲೆ ಕ್ಲೋಸ್ ಮಾಡಿಬಿಡ್ಬೇಕು.
ಹ್ಞೂ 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 ಹ್ಞೂ
ಮತ್ತು ಇದು ಆಯಿಲ್ಸು ಗಾಡೀಲಿ ಸ್ಟಾರ್ಟ್ ಆದಮೇಲೆ ಇಲ್ಲಿ ಬ್ಲೂ ಹೊರ ಹೊರ ಬರುತ್ತೆ, ಆಯಿಲ್ ಸರ್ಕ್ಯುಲೇಷನ್ ಆಗ್ತಿದ್ದಂಗೆ ಇದು ಮೀಟ್ರ್, ಹಾಂ, ಹೊರಗಡೆ ಬರುತ್ತೆ ಇದು, ಆಯಿತಾ?
ಹಾಂ ಹಾಂ ಇದು ಬ್ಲೂ ಆಗುತ್ತಾ ಇದು? ಹಾಂ
ನೋಡಿ, ಇದು ಏರ್ ಫಿಲ್ಟ್ರು,
ಹ್ಞೂ
ಮಿನಿಮಮ್ ಇಷ್ಟು ಆಯಿಲ್ ಇರಲೇಬೇಕು, ಇದ್ರ ಇಷ್ಟು ಇರಬೇಕು.
ಇದರಲ್ಲಿ ಆಯಿಲ್ ಇರಬೇಕಾ ಇದರಲ್ಲಿ?
ಈ ನಟ್ಟಿ ಇದೆಯಲ್ಲ, ಈ ಲೆವೆಲ್ ಇರಬೇಕು, ಜಾಸ್ತಿ ಇರಬಾರ್ದು ಇರಬಾರ್ದು.
ಹ್ಞೂ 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 ಜಾಸ್ತಿ ಇರಬಾರ್ದು.
ಆಮೇಲೆ
ಅದು ಕಮ್ಮಿ ಆದರೆ ಆಯಿಲ್ ಹಾಕಬೇಕಾ ಹೇಗದು?
ಕಮ್ಮಿ ಏನು ಆಗಲ್ಲ ಅದು, ಏನಾರ ಏನೇನು ಕ್ಲೀನ್ ಮಾಡ್ಬೇಕು.
ಯಾವಾಗಲೂ ಹಾಗೆ ಇರುತ್ತೆ. ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋದ್ರೆ ಹೇಗೆ? ಬಟ್ಟೆ ತಗೊ
ಇದು ಇಲ್ಲ, ಇದು ಕ್ಲೀನ್ ಮಾಡ್ಬೇಕಾದ್ರೆ ನಿಮಗೆ ಇದು ರೋಡಲ್ಲಿ ರೋಡ್ ಟ್ರಿಪ್ಪಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಡಸ್ಟ್ ಒಳಗೆ ಹೋಗಿರುತ್ತೆ ರೋಡಲ್ಲಿ ಇಲ್ಲಿಂದ ಇದೆಲ್ಲ.
ಹಾಂ, ಡಸ್ಟ್ ಒಳಗೆ, ಹೌದು, ಡಸ್ಟ್ ಒಳಗೆ
ಅವಾಗ ತೆಗೆದುಬಿಟ್ಟು ಕ್ಲೀನಾಗಿ ಡೀಸೆಲ್ ವಾಶ್ ಮಾಡಿ ಮತ್ತು ಕ್ಲೀನಾಗಿ ಬಟ್ಟೆಲ್ಲ ಒರೆಸಿ ಹಾಕ್ಬಿಟ್ಟು ಇಷ್ಟು ಈ ಲೆವೆಲಿಗೆ ಹಾಕ್ಬೇಕು, ಮತ್ತೆ ಹಾಕಬೇಕು.
ಆಯಿಲ್ ಹಾಕಬೇಕು. ಹಾಂ ಹಾಂ ಅದರಿಂದ ಏನು
ಜಾಸ್ತಿ ಇತ್ತು ಒಂದು ಸೈಲೆನ್ಸರಲ್ಲಿ ಸ್ಮೋಕ್ ಜಾಸ್ತಿ ಬರುತ್ತೆ ಬರುತ್ತೆ ಆಯಿತಾ?
ಜಾಸ್ತಿ ಬರುತ್ತೆ. ಹಾಗೇನು ಡ್ರೈ ಆಗಲ್ಲ, ಧೂಳು ಕೂತ್ರೆ ಅದನ್ನ ಕ್ಲೀನ್ ಮಾಡಿ ಹಾಕ್ಬೇಕಷ್ಟೆ.
ಹಾಂ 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 ಆಗಲ್ಲ ಆಗಲ್ಲ. ಆಮೇಲೆ ಕೂಲೆಂಟು ಈ ಕಡೆ ಬರೀ.
ಹ್ಞೂ
ಇದು ನೋಡಿ ಸರ್, ವಾಟರ್ ರೆಡಿಯೇಟ್ರ್ ಇದು ಬಿಸಿ ಇರ್ಬೇಕಾದ್ರೆ ತೆಗಿಯೋಕೆ ಹೋಗಬಾರ್ದು, ಇದು ಕೂಲ್ ಆದರೆ ತೆಗಿಬೇಕು, ಆಯಿತಾ?
ಹಾಂ, ಇದು ಇದು ಟಿಲ್ಲರ್ ಕೂಲ್ ಆದಮೇಲೆ
ನೋಡಿರಿ, ಇಷ್ಟಿರಬೇಕು.
ಫುಲ್ ಇರಬೇಕಾ ಇದರಲ್ಲಿ?
ಹಾಂ, ನೀರು ಹಾಕೋದು, ನೀರು ಹಾಕಬೇಕು ಮತ್ತು ಕೂಲೆಂಟ್ ಹಾಕಬೇಕು.
ಇದು ನೀರು ಹಾಕೋದಾ?
ಹಾಂ, ಆಮೇಲೆ
ಹಾಂ, ಕೂಲೆಂಟ್ ಎಷ್ಟು ಕಡಿಮೆ ಆದರೆ ಅವಾಗಲೂ ಹಾಕ್ಬೇಕಾ ಹೇಗೆ ಅದು?
ಇಲ್ಲ, ಆಲ್ರೆಡಿ
ಆಲ್ರೆಡಿ ರೆಡಿ ಇದೆ ಈಗ.
ಹ್ಞೂ
ಇರುತ್ತೆ, ಆಮೇಲೆ ಹಾಕಬೇಕು. ನೋಡಿರಿ ನೋಡಿ, ಇಲ್ಲಿ ತನಕ ಹಾಕಬಾರ್ದು, ಫುಲ್ ಹಾಕ್ಬಾರ್ದು.
ಹ್ಞೂ
ಈ ಗೇಜು ಇಲ್ಲಿ ಖಾಲಿ ಆಗಬಾರ್ದು, ಈ ಲೆವೆಲ್ಲಿ ಇರಬೇಕು.
ಹಾಂ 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 ಇಲ್ಲಿಂದ ಕೆಳಗೆ ಖಾಲಿ ಆಗಬಾರ್ದು, ಈ ಲೆವೆಲಿಗೆ ಇರಬೇಕು, ಫುಲ್ ಹಾಕ್ಬಾರ್ದು.
ಆಯಿತಾ? ಇದೊಂದು ಆಯಿತಾ? ಇಲ್ಲಿ ಇಲ್ಲಿ ಇರ್ಬೇಕು, ಇಲ್ಲಿ ಇರ್ಬೇಕು, ಫುಲ್ ಹಾಕ್ಬಾರ್ದು. ಆಮೇಲೆ ಇದು ಡಿಕಂಪ್ರೆಸರ್ ಸ್ಟಾರ್ಟ್ ಮಾಡ್ಬೇಕಾರೆ ಇದು ಒತ್ತಿದ್ರೆ ಸ್ಟಾರ್ಟ್ ಆಗುತ್ತೆ ಗಾಡಿ, ಹ್ಯಾಂಡ್ ಫ್ರೀ ಬರುತ್ತೆ, ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಇದು ಫ್ಯಾನ್ ಬೆಲ್ಟ್ ನೋಡಬೇಕು.
ಹಾಂ, ಫ್ಯಾನ್ ಬೆಲ್ಟ್ ನೋಡಬೇಕಾ?
ಹ್ಞೂ, ಫ್ಯಾನ್ ಬೆಲ್ಟ್ ಏನಾದ್ರು ಕಟ್ಟಿಗಿಟ್ಟಾದರೆ ಹೊಡೆಯೋಕೆ ಹೋಗ್ಬಾರ್ದು.
ಹಾಂ ಹಾಂ
ಇದು ಲೂಸ್ ಇದ್ರೂ ಇದು ಇದು ಫುಲ್ ಕರೆಕ್ಟ್ ಆಗಲ್ಲ, ಆಯಿತಾ?
ಹ್ಞೂ
ಆಮೇಲೆ ಈ ಮೆಸ್ ಇದೆಯಲ್ಲ ಇಲ್ಲಿ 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 ಈ ಮೆಸ್ಸು ಇದು ಕ್ಲೀನ್ ಮಾಡ್ಬೇಕು. ಇದು ರೇಡಿಯೇಟ್ರದ್ದೆಲ್ಲ ಇದು ಬ್ಲ್ಯಾಕ್ ಆದ್ರೂ ಗಾಡಿ ಹೀಟ್ ಆಗುತ್ತೆ,
ಹಾಂ ಹಾಂ ಹೀಟ್ ಆಗುತ್ತೆ.
ಸ್ಕ್ರೂಗಳು ಬಿಚ್ಕೊಂಡು ಕ್ಲೀನ್ ಮಾಡ್ಕೊಂಡು
ಇದು ಕೆಸರು ರೋಟಿ ಇದೆಲ್ಲ ಜಾಮ್ ಆದರೆ ಇದನ್ನು ಕ್ಲೀನಾಗಿ ವಾಶ್ ಮಾಡು.
ಜಾಮ್ ಆದರೆ ಇದಾಗುತ್ತೆ. ಆಮೇಲೆ ಈ ಕಡೆ ಬರ್ರಿ, ಇದು ಗೇರ್ ಬಾಕ್ಸ್ ಆಯಿಲು ಐದೂವರೆ ಲೀಟ್ರ್ ಹಿಡಿಯುತ್ತೆ, ಐದೂವರೆ ಲೀಟ್ರು.
ಎಷ್ಟು ಲೀಟ್ರ್ ಹಿಡಿಯುತ್ತೆ ಅದು? ಹಾಂ,
ನೋಡ್ರಿ, ಹಿಂಗೆ ಹೇಳಿದ್ರೆ
ಬಗ್ಸಿದ್ರೆ ಕೆಳಗೆ ಬೀಳುತ್ತಾ ಇದು?
ಹಾಂ ಬರ್ಬೋದು, ಹಿಂಗೆ ಬರ್ಬೇಕು ಅದು, ಆಯಿತಾ?
ಹ್ಞೂ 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 ಅವು ಕರೆಕ್ಟ್ ಇದೆ ಅಂತ.
ಹಾಂ, ಕರೆಕ್ಟ್ ಇದೆ ಅಂತ.
ಈಗ ನೀವು ಎಷ್ಟು ಗಂಟೆಗೆ ಚೇಂಜ್ ಮಾಡ್ಬೇಕು ಹೊಸ ತೊಗೊಂಡಾದ್ಮೇಲೆ?
ಅದಿಲ್ಲಿ engine oil ಮೂರನೇ ಟೈಮ್ ಮಾಡ್ಬೇಕದು.
ಹಾಂ
ತುಂಬ ಕೆಸರು ಗೆಸರು ಏನಾದ್ರು ಹೋಗಿದ್ರೆ ಬೇಗ ಮಾಡೋದು ಒಳ್ಳೇದು.
ಹಾಂ,
engine ಫಸ್ಟು ಅಂದರೆ engine oil ಎರಡು ಟೈಮ್ ಮಾಡಿದ್ರೆ ಅದನ್ನು ಮಾಡಿದರೆ ಒಳ್ಳೇದು.
ಓಕೆ. ಈ ಕಡೆ ಸರ್ವಿಸ್ ಬೇಕಾದ್ರೆ ನಿಮ್ಗೆ ಕಾಲ್ ಮಾಡಿದ್ರೆ ನೀವು ಬಂದು ಸರ್ವಿಸ್ ಮಾಡಿಕೊಡ್ತೀರಾ?
ಹಾಂ, ಆಯ್ತು ಮಾಡ್ತೀವಿ. ಮತ್ತು ಇಲ್ಲಿ ವಾಟರ್ ವಾಟರ್ ಸರ್ವಿಸ್ ಮಾಡ್ಬೇಕಾದ್ರೆ ಇದು ಮೇಯ್ನ್ ಇರೋದು, ಇದಕ್ಕೇನೋ ಮುಚ್ಕೊಬೇಕು, ಗಾಡಿ ಸ್ಟಾರ್ಟಿಂಗಲ್ಲಿ ಇಟ್ಕೊಂಬ ಇಡಬಾರ್ದು.
ಹ್ಞೂ ಹಾಂ ಹಾಂ, ಆಫಲ್ಲಿ.
ಇದಕ್ಕೂ ಹ್ಞೂ ಇದ್ರ ಇದಕ್ಕೂ ಮುಚ್ಕೊಬೇಕು.
ಹಾಂ
ಮತ್ತು ಇಲ್ಲೆಲ್ಲ ಕ್ಲಚ್ಚು ಕ್ಲಚ್ಗೆಲ್ಲ ನೀರು ಹೊಡಿಬಾರ್ದು.
ಹಾಂ ಹಾಂ ಕ್ಲಚ್ಚಿ ನೀರು ಹೊಡಿಬಾರ್ದಾ?
ಹಾಂ, ನೀರು ಹೊಡಿಬಾರ್ದು, ಒಳಗಡೆ ಹೋಗ್ಬಿಡುತ್ತದ, ಆಯಿತಾ?
ಇಲ್ಲಿ ತೂತ ಇರುತ್ತೆ, ತೂತದೊಳಗೆ ನೀರು ಹೋಯ್ತು ಅಂದರೆ ಕ್ಲಚ್ ಸಿಂಗ್ ಜಾಮ್ ಆಗಿಬಿಡುತ್ತೆ.
ಹ್ಞೂ ಹಾಂ,
ಇಲ್ಲಿ ನೀರು ಹೋದರೆ ಈ ಕೆಸರು
ಹೌದೌದು,
ಮತ್ತು ಈ ಕಡೆ ಬರ್ರಿ, ಅದು
ಇಲ್ಲಿ ಕೆಸರೆಲ್ಲ ಹೋಗುತ್ತಲ್ಲ ಹೇಗೆ?
ಹೇಗೆ ಹೋಗುತ್ತೆ ಅದಾಗಲ್ಲ.
ಆ ಲೆವೆಲೇ ಬೇರೆ, ಇದು ಡೈರೆಕ್ಟಾಗಿ ಹೊಡೆದ್ರೆ ಒಳಗಡೆ ಹೋಗುತ್ತದ ನೀರು, ಹಂಗಾಗಿ.
ಹಾಂ ಹಾಂ
ಅದು ನೀವು ನೀವು
ಹಾಂ,
ಓ, ನಾವು ಪ್ರೆಷರ್ ನೋಡಿದ್ರೆ ಒಳಗಡೆ.
ಯೂಸ್ ಮಾಡ್ತಿರ್ತೀರಲ್ಲ, ತಿರುಗ್ತಾ ಇರುತ್ತೆ, ಅದು ನೀರು ತಗೊಳ್ಳಲ್ಲ.
ಹಾಂ ಹಾಂ
ಅದು ವಾಶ್ ಮಾಡುವಾಗ ನೀರು ಹೋಗುತ್ತೆ.
ಆಮೇಲೆ ಇಲ್ಲಿ ಬರ್ರಿ ಸರ್, ಇದು ಮೈನ್. ಇದು ನೋಡ್ಕೊಳ್ರಿ, ಗಾಡಿ ಹಿಂಗಿರುತ್ತಲ್ಲ ನಿಮಗೆ, ಫಸ್ಟ್ ಗೇರ್ ಹಾಕಿದಾಗ ರೋಟ್ರಿ ಗೇರ್ ಆನ್ ಮಾಡಿದಾಗ ರಿವರ್ಸ್ ಗೇರ್ ಬೀಳಲ್ಲ ಗಾಡಿ.
ಹ್ಞೂ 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 ಹ್ಞೂ
ರೋಟ್ರಿ ಆಫ್ ಮಾಡ್ಕೊಂಡೆ
ಓ, ರಿವರ್ಸ್ ಇದು ರೋಟ್ರಿ ಇದ್ದರೆ ಬೀಳಲ್ಲ ರಿವರ್ಸ್.
ಬೀಳತ್ತೆ, ಬೀಳಲ್ಲ.
ಹಾಂ ಹಾಂ ಈ ಹಳೆ ಗಾಡೀಲಿ ಬೀಳ್ತಿತ್ತಲ್ಲ?
ಹಳೆಗಳಿಂದ ಒಳಗಡೆ ತಪ್ಪೋಗಿರುತ್ತದು, ಸೌದೋಗಿರುತ್ತದು.
ಹಾಂ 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 ಹಾಂ
ಇಲ್ಲ, ಅದು ಆಲ್ಮೋಸ್ಟ್ ಅಲ್ಲೂ ತುಂಬ ಹಳೆ ಗಾಡಿ ಆದರೆ ಸೌದೋಗಿರುತ್ತೆ, ಬಿದ್ದೇ ಬೀಳೋದು ಬೀಳಲ್ಲ.
ಹ್ಞೂ ಹ್ಞೂ
ನೋಡ್ರಿ ಈಗ ಇದು ತಕ್ಕೊಂಡ್ರೆ ರಿವರ್ಸಿಗೆ ಹಾಕ್ಬಿಟ್ರೆ ನೀರು ಬೀಳತ್ತೆ,
ಹಾಂ
ಬೀಳಲ್ಲ.
ಬೀಳಲ್ಲ.
ಹಾಂ, ಅದು ರೋಟ್ರಿ ಇದು ಉಲ್ಟಾ ತಿರ್ಗತ್ತೆ ಅವಾಗ.
ಹಾಂ,
ರೋಡ್ ಬಿದ್ದ ತಕ್ಷಣ ಸೆಕೆಂಡ್ ಗೇರಿನಿಂದ ಒದೀತಲ್ಲ,
ಯಾವುದು
ಸೆಕೆಂಡ್ ಗೇರ್ ಲೂಸ್ ಆಗ್ಬಿಡುತ್ತೆ ಒಂದ್ಸಲ.
ನ್ಯೂಟ್ಲ್ ಆಗುತ್ತೆ ಅಂದರೆ ಒಳಗಡೆ ಏನಾದ್ರು ಫೋ ಫೋ ಇದು ಬಾಲ್ಸು ಸ್ಪ್ರಿಂಗು ವೀಕ್ ಆದ್ರೆ ಆಗುತ್ತೆ, ಮತ್ತು ಗೇರ್ಲಿ ಅವ್ರು ತುಂಬ ಪ್ಲೇ ಇದ್ರೂ ಆಗುತ್ತೆ. ಹಿಂಗೆ ಹೇಳಿದ್ರೆ ಗಾಡಿ ಹಂಗೆ ಹಾಂ ಲಾಕ್ ಆಗುತ್ತೆ.
engine ಲಾಕ್ ಆಗುತ್ತೆ ಅಲ್ಲಿಗೆ ಇಲ್ಲಿಗೆ ಹೇಳಿದ್ರೆ.